ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಫಿಲ್ಮಿ ಜಗತ್ತು ಚಾನಲ್ಗೆ ಸ್ವಾಗತ. ಸ್ನೇಹಿತರ, ನಟ ದರ್ಶನ್ ರವರು ನಿನ್ನೆ ನನಗೆ ಸ್ವಲ್ಪ ಪಾಯ್ಸನ್ ಕೊಡಿ ಎಂದು ಕೋರ್ಟ್ ಜಡ್ಜ್ ವಿಡಿಯೋ ಕಾನ್ಫರೆನ್ಸ್ ವಿಚಾರಣೆ ವೇಳೆ ಮನವಿಯನ್ನ ಮಾಡಿದ್ದಾರೆ. ಈ ರೀತಿ ಕೇಳುವವರು ಆತ್ಮಹತ್ಯೆಗೆ ಯತ್ನಿಸಬಹುದು ಎಂದು ಮನೋರೋಗ ತಜ್ಞ ಡಾಕ್ಟರ್ ಅಭಿಜಿತ್ ಹನಗೋಡು ಹೇಳಿದ್ದಾರೆ. ನಟ ದರ್ಶನ್ ರವರು ನೀಡಿರುವಂತಹ ಹೇಳಿಕೆಯನ್ನು ಗಮನಿಸಿದರೆ ಅವರ ಪ್ರಾಣಕ್ಕೆ ಅಪಾಯ ಇರಬಹುದು. ನಟ ದರ್ಶನ್ ರವರಿಗೆ ಸೂಕ್ತ ಮನೋರೋಗ ಚಿಕಿತ್ಸೆ ಅಗತ್ಯವಿದೆ ಎಂದು ಮೈಸೂರಿನ ಮನೋರೋಗ ತಜ್ಞ ಡಾಕ್ಟರ್ ಅಭಿಜಿತ್ ಹನಗೋಡು ಹೇಳಿದ್ದಾರೆ. ಈ ರೀತಿ ಹೇಳುವವರು ಆತ್ಮಹತ್ಯೆಗೆ ಯತ್ನಿಸಬಹುದು ಎಂದು ಮೈಸೂರಿನಲ್ಲಿ ನ್ಯೂಸ್ ಫಸ್ಟ್ಗೆ ಹಿರಿಯ ಮನೋರೋಗ ತಜ್ಞ ಡಾಕ್ಟರ್ ಅಭಿಜಿತ್ ಅವರು ಹೇಳಿದ್ದಾರೆ. ನಟ ದರ್ಶನ್ ರವರ ಹೇಳಿಕೆ ಗಮನಿಸಿದಾಗ ಜೈಲಿನಲ್ಲಿ ಅವರಿಗೆ ಕಿರುಕುಳ ಆಗುತ್ತಿರಬಹುದು. ಜೈಲಿನ ಮನೋರೋಗ ತಜ್ಞರಿಂದ ಚಿಕಿತ್ಸೆಯ ಅಗತ್ಯವಿದೆ. ಜೈಲಿನ ವಾತಾವರಣ ಅವರಿಗೆ ಈ ರೀತಿ ಹೇಳಿಕೆ ಹೇಳಿಸಲು ಕಾರಣವಾಗಿರಬಹುದು. ಮೊದಲು ಹಾಗೂ ಎರಡನೆಯ ಬಾರಿಗೂ ಈಗಿನ ಸ್ಥಿತಿಗೂ ಅವರಿಗೆ ಭಿನ್ನತೆ ಇದೆ. ದರ್ಶನ್ ವಿಷ ಕೊಡಿ ಎಂದಿರುವುದರಿಂದ ಬೇಲ್ ಸಿಗುತ್ತೆ, ರಿಲ್ಯಾಕ್ಸ್ ಸಿಗುತ್ತೆ ಅಂತಲ್ಲ, ಅವರಿಗೆ ಜೈಲಿನ ಒಳಗೆ ಒಂದಷ್ಟು ಪ್ರತ್ಯೇಕ ಚಿಕಿತ್ಸೆಗೆ ಅವಕಾಶ ಸಿಗಬಹುದು ಎಂದು ಮನೋರೋಗ ತಜ್ಞ ಡಾಕ್ಟರ್ ಅಭಿಜಿತ್ ಹನಗೋಡು ನ್ಯೂಸ್ ಫಸ್ಟ್ ಜೊತೆಗೆ ಮಾತನಾಡುತ್ತಾ ಹೇಳಿದ್ದಾರೆ. ಫ್ರೆಂಡ್ಸ್, ಈ ಮಾಹಿತಿ ಯಾರಿಗಾದರೂ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಇದೇ ರೀತಿ ದರ್ಶನ್ ರವರ ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಧನ್ಯವಾದಗಳು.